ಶ್ರೀ ಸೋ ಶ್ರೀ ಶ್ರೀ ಸೋಮಲಿಂಗೇಶ್ವರ ಆ, ದೇವಸ್ಥಾನ ನಿಪನಾಳ್. ಇಲ್ಲಿ ಬರುವ ಡಿಸೆಂಬರ್ ಒಂದು ಮತ್ತು ಎರಡನೇ ತಾರೀಕು ಅತಿ ವಿಜೃಂಭಣೆಯಿಂದ ಜಾತ್ರಾ ಮಹೋತ್ಸವ ನಡೆಯಲಿದೆ. ಭಕ್ತಾದಿಗಳೆಲ್ಲರೂ ಆಗಮಿಸಿ ತಾವು ಕೂಡ ಈ ಸೇವೆಯಲ್ಲಿ ಪಾತ್ರರಾಗಬೇಕಂತೇಳಿ ಕೇಳ್ಕೊಳ್ತಾ ಇದ್ದೇವೆ. ಯಾಕೆ ಈ ಮಾತು ಮಾತಾಡ್ತಾ ಇದ್ದೇವೆ ಅಂದ್ರೆ, ನಾವು ಉಡುಪಿಯಿಂದ ಇಲ್ಲಿವರೆಗೂ ಕೂಡ ಒಬ್ಬರು ಭಕ್ತರಾಗಿ ಆಗಮಿಸಿ ಇಲ್ಲಿ ನಡೀತಕ್ಕಂಥ ಕೆಲವು ಸತ್ತುಳ ಪುರಾಣಗಳು, ಒಂದು ವರ್ಷದ ಹಿಂದ್ಗಡೆ ಕೂಡ ನಾನು ಇದೇ ಜಾತ್ರೆಗೆ ಬಂದಿದ್ದೆ. ಆ ಸಂದರ್ಭದಲ್ಲಿ ನನ್ನ ಕಷ್ಟ ಕಾರ್ಪಣ್ಯಗಳು ತುಂಬಾ ಹೊತ್ತಿದ್ದೆ ನಾನು. ಆ ಗುರುಗಳ ಹತ್ರ ಫೋನ್ ಮಾಡಿ ವಿಚಾರಿಸಿದಾಗಿಲ್ಲ, ನಮ್ಮೂರ್ ಜಾತ್ರೆ ಇದೆ, ಇಲ್ಲಿ ಬಂದು ನೀವು ತಾವು ಬರೀ ಭಂಡಾರ ಹಚ್ಕೊಂಡು ಹೋಗ್ರಿ ಅಂತ ಅಷ್ಟೇ ಹೇಳಿದ್ರು. ಆ ದೇವ್ರ ದರ್ಶನ ಮಾಡಿ ಒಂದ್ ಸುತ್ತ ಕೈ ಮುಗಿದು ಭಂಡಾರ ಹಚ್ಕೊಂಡು ಹೋದ್ರಿಂದ ಈ ವರ್ಷ ನಾನು ಎಷ್ಟೋ ಅನುಕೂಲ ಹೊಂದಿದ್ದೀನಿ. ಭಗವಂತ ಆ ತರ ನನಗೆ ಆಶೀರ್ವಾದ ಮಾಡಿದ್ದಾರೆ. ಇದನ್ನೆಲ್ಲ ಭಕ್ತಾದಿಗಳು ಹೇಳ್ಕೊಳ್ಳೋಕೆ ನನಗೆ ಮ- ಹೆಮ್ಮೆ ಇದೆ ನನಗೆ. ಯಾಕಂದ್ರೆ ಎಷ್ಟೋ ಕಾರ್ಪಣ್ಯಗಳು ಹೊತ್ತು ಎಲ್ಲೆಲ್ಲೋ ಹೋಗೋ ಬದಲಿಗೆ ಭಗವಂತನ ಹತ್ರ ಬಂದು ಇಲ್ಲಿ ಒಂದು ಭಂಡಾರ ಹಚ್ಕೊಂಡು ಹೋದ್ರೆ ಗುಣ ಆಗುವಂತ ಪವಾಡ ಇಲ್ಲ ಐತೆ ಅನ್ನುವಾಗ, ಭಕ್ತಾದಿಗಳು ತಮ್ಮ ಎಂತೆ ಕಷ್ಟಗಳಿದ್ರು ಕೂಡ ಅದನ್ನೆಲ್ಲ ಪರಿಹಾರ ಅನ್ನೋ ಶಕ್ತಿ ಐತಿ. ಮುಂದಿನ ಬರುವ ಮುಂಬರುವ ತಾರೀಕು ಒಂದು ಮತ್ತು ಎರಡನೇ ತಾರೀಕು ಅತಿ ವಿಜೃಂಭಣೆಯಿಂದ ಆಚರಿಸ್ತಾ ಇದ್ದಾರೆ. ಈ ಜಾತ್ರಾ ಮಹೋತ್ಸವಕ್ಕೆ ತಾವೆಲ್ಲರೂ ಆಗಮಿಸ್ಬೇಕಂತೇಳಿ ನಾನು ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ.
ತಮ್ಮ ಹೆಸರು ರೀ?
ಪಾಪಣ್ಣ ಅಂತೇಳಿ, ಉಡುಪಿ ಪಾಪಣ್ಣ.
ಓಕೆ.
ಮೊಟ್ಟ ಮೊದಲಿಗೆ ಆರಾಧ್ಯ ದೇವರಾಗಿರ್ತಕ್ಕಂಥ ಸೋಮಲಿಂಗೇಶ್ವರನ್ನು ಮನದಲ್ಲಿ ಸ್ಮರಿಸುತ್ತಾ, ಯಾಕಪ್ಪ ಅಂದ್ರೆ ಈ ಸೋಮಲಿಂಗೇಶ್ವರ ಮುಂದೆ ಬರುವ ಒಂದು ಅಥವಾ ಎರಡನೇ ತಾರೀಕು ಜಾತ್ರಾ ಮಹೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಆ ಕಾರ್ಯಕ್ರಮಕ್ಕೆ ಸಕಲ ಸದ್ಭಕ್ತರು ಭಕ್ತಾದಿಗಳು ಬಂದು ಆಗಮಿಸಿ ಆ ಸೋಮಲಿಂಗೇಶ್ವರರ ಕೃಪಾ ಆಶೀರ್ವಾದವನ್ನು ತೆಗೆದುಕೊಂಡು ಸೋಮಲಿಂಗೇಶ್ವರ ಕೃಪಾಶೀರ್ವಾದದ ಪಾತ್ರಕ್ಕೆ ಪಾತ್ರಧಾರಿ ಆಗಬೇಕೆಂದು ಎಲ್ಲ ಭಕ್ತಾದಿಗಳಲ್ಲಿ ಮನವಿ ಮಾಡಿಕೊಡ್ತೀನಿ. ನಮಸ್ಕಾರಗಳು.